ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮೆಹಂದಿ ಬೇಸಿಕ್ ಡಿಸೈನ್ಸ್ನ ನೋಡೋಣ. ಇದು ಇವತ್ತಿನ ಮೊದಲನೇ ಕ್ಲಾಸ್. ಈ ಡಿಸೈನ್ಸ್ ಯಾವುದು, ಹೇಗೆ ಕಲಿಯೋದು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬೇಸಿಕ್ಸ್ ಕ್ಲಾಸ್ನ ನೋಡಿಬಿಡೋಣವಾ. ನೋಡಿ, ನಾನು ಇಲ್ಲಿ ಮೆಹಂದಿ ಕೋನ್ ತೊಗೊಂಡಿದ್ದೀನಿ. ನಾನೀಗ ಮೊದಲನೇ ವಿಡಿಯೋದಲ್ಲಿ ಮೆಹಂದಿ ಕೋನ್ ಬಗ್ಗೆ ನಿಮಗೆ ಸಂಪೂರ್ಣ ಡೀಟೇಲ್ಸ್ ನೀಡಿದ್ದೀನಿ. ಆ ವಿಡಿಯೋ ಚೆಕ್ ಮಾಡಿ, ಮೇಲ್ಗಡೆ ಐ ಬಟನ್ನಲ್ಲಿ ಲಿಂಕ್ ಇದೆ, ಕ್ಲಿಕ್ ಮಾಡಿದರೆ ನಿಮಗೆ ವಿಡಿಯೋದ ವಿವರಣೆ ಗೊತ್ತಾಗುತ್ತೆ. ಮತ್ತು ನೋಡಿ, ಇವಾಗ ಮೊದಲನೇ ಡಿಸೈನ್ನ ನೋಡೋಣ. ನೋಡಿ, ಹೀಗೆ ಹಿಡ್ಕೊಂಡು ಹೀಗೆ ಲೈನ್ ಹಾಕ್ತಾ ಇದ್ದೀನಿ ಮೇಲಿಂದ ಕೆಳಗೆ. ಅಷ್ಟು ಲೈನ್ ಈ ಬಾಕ್ಸ್ ಹಾಕ್ಕೊಂಡಿದ್ದೀನಲ್ಲ, ಈ ಬಾಕ್ಸ್ ಫುಲ್ಲು ಲೈನ್ ಹಾಕ್ತಾ ಇದ್ದೀನಿ. ಡಿಸ್ಟೆನ್ಸು ಸೇಮ್ ಡಿಸ್ಟೆನ್ಸ್ ಇರಬೇಕು ಒಂದು ಲೈನಿಂದ ಮತ್ತೊಂದು ಲೈನ್ಗೆ. ಒಂದು ದೊಡ್ಡ ಒಂದು ಸಣ್ಣ ಆಗಿಬಿಟ್ರೆ ನಿಮಗೆ ಡಿಸೈನ್ಸ್ ಕಲರ್ ಬಂದಮೇಲೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಹಾಗಾಗಿ ಸೇಮ್ ಡಿಸ್ಟೆನ್ಸಲ್ಲಿ ಹಾಕ್ತಾ ಹೋಗಬೇಕು. ನೋಡಿ, ಇವಾಗ ಇದು ಒಂದು ಡಿಸೈನ್ ಆಯಿತು. ನೆಕ್ಸ್ಟು ಹೀಗೆ ಹೀಗೆ ಇಟ್ಕೊಂಡು ನೋಡಿ, ಬಾಕ್ಸಲ್ಲೇ ತೋರಿಸ್ತಾ ಇದ್ದೀನಿ ನಾನು. ಅಡ್ಡ ಲೈನ್ ಹಾಕ್ತಾ ಇದ್ದೀನಿ ಹೀಗೆ. ಆವಾಗ ಉದ್ದ ಲೈನ್ ಹಾಕಿ ತೋರಿಸಿದ್ನಲ್ವ, ನೋಡಿ ಅಡ್ಡ ಹಾಕ್ತಾ ಇದ್ದೀನಿ. ಈ ಕೋನನ್ನು ನಾವು ಫಸ್ಟಿಂದ ಲೈನ್ ಎಳೆಯೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಎಂಡ್ವರೆಗೂ ಒಂದೇ ರೀತಿಯಲ್ಲಿ ಪ್ರೆಸ್ ಮಾಡಬೇಕು, ಒಂದೇ ರೀತಿಯಲ್ಲಿ ಪ್ರೆಷರ್ ಕೊಡಬೇಕು. ಆವಾಗ ನಮಗೆ ಕಟ್ ಕಟ್ ಆಗೋದೆಲ್ಲ ಇರೋಲ್ಲ. ನೋಡಿ, ಈಗ ಎರಡು ಡಿಸೈನ್ ಆಯಿತು. ಇವಾಗ ಮೂರನೇ ಡಿಸೈನ್.
ಹೀಗೆ ಕರು ಅಥವಾ ಉಲ್ಟಾ ಸಿ ಅಂತ ಏನು ಕರಿತೀವಲ್ಲ ಹಾಗೆ. ನೀವು ಈ ರೀತಿ ಬಾಕ್ಸ್ನ ಹಾಕ್ಕೊಳ್ಳೋದ್ರಿಂದ ನಿಮಗೆ ಪ್ರಾಕ್ಟೀಸ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ, ಡಿಸ್ಟೆನ್ಸ್ ಸಹ ಕರೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ನಾನು ಇಲ್ಲಿ ಚಿಕ್ಕ ಚಿಕ್ಕ ಬಾಕ್ಸ್ ಹಾಕ್ಕೊಂಡಿದ್ದೀನಲ್ಲ, ನೀವು ಇನ್ನೂ ಉದ್ದುದ್ದ ಬಾಕ್ಸ್ನ ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡಿ, ಆವಾಗ ನಿಮಗೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಇವಾಗ ಉಲ್ಟಾ ಸಿ ಆಯಿತು. ಈಗ ನಾರ್ಮಲ್ ಸಿ ಸಿ ಅಂತ ಬರಿತೀವಲ್ಲ ಹಾಗೆ, ಅಥವಾ ಕರ್ವ್. ನೋಡಿ ಹೀಗೆ. ಇವಾಗ ನಾಲ್ಕನೇ ಡಿಸೈನ್ ನೋಡೋಣ. ನೋಡಿ, ಇವಾಗ ಹಾಗೆ ಒಂದು ಲೈನ್ ಹಾಕ್ಕೊಂಡಿದ್ದೀನಲ್ಲ, ಈಗ ಹೀಗೆ ಚಿಕ್ಕ ಚಿಕ್ಕದಾಗಿ ಹೀಗೆ ಒಂದೇ ಅಳತೆಯಲ್ಲಿ ಬರಬೇಕು. ಉಲ್ಟಾ ಯು ಶೇಪ್ನ ಮಾಡ್ತಾಯಿದ್ದೀನಿ. ಅಂದರೆ ಒಂದು ಸಲ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಎಂಡ್ ಬರೋವರೆಗೂ ನಿಲ್ಲಿಸಬಾರ್ದು. ಆವಾಗ ನಮಗೆ ಎಲ್ಲ ಯು ಶೇಪ್ ಏನು ಬರುತ್ತೆ ಒಂದೇ ಅಳತೆಯಲ್ಲಿ ಬರುತ್ತೆ. ಇವಾಗ ಐದನೇ ಡಿಸೈನ್ ನೋಡೋಣ. ನೋಡಿ, ಇವಾಗ ನಾನು ಉಲ್ಟಾ ಮಾಡಿದ್ನಲ್ವ, ಇವಾಗ ಹೀಗೆ ನೆಕ್ಸ್ಟು ನೋಡಿ, ಇವಾಗ ನಾರ್ಮಲಾಗಿ ಯು ಶೇಪ್ ಏನು ಬರುತ್ತೆ, ದೊಡ್ಡ ದೊಡ್ಡ ಯು ಶೇಪ್ನ ನಾನು ತೋರಿಸ್ತಾ ಇದ್ದೀನಿ.
ಇದು ಸಹ ಒಂದೇ ಡಿಸ್ಟೆನ್ಸಲ್ಲಿ ಬರಬೇಕು. ಇವಾಗ ನೆಕ್ಸ್ಟು 8ನೇ ಡಿಸೈನ್ ನೋಡೋಣ. ನೋಡಿ, ನೆಕ್ಸ್ಟು ಹೀಗೆ ಸರ್ಕಲ್ ಹಾಕೋದು. ನೆಕ್ಸ್ಟು ನೋಡಿ, ಈ ರೀತಿ ಸರ್ಕಲ್ನ ಹಾಕಿಬಿಟ್ಟು ಒಳಗಡೆ ಹೀಗೆ ನಾವೇನು ಚಕ್ರ ಥರ ಅಂದರೆ ಅಥವಾ ಚಕ್ಲಿ ಥರ ಮಾಡಬೇಕು. ನೋಡಿ, ನಾನು ನಿಮ್ಗೆ ತೋರಿಸಿರೋದು ಇವಾಗ ಇದು ಕರೆಕ್ಟಾಗಿದೆ, ಇದು ತಪ್ಪು. ಯಾಕೆ ಅಂತಂದರೆ ಟಚ್ ಆಗಬಾರ್ದು ಮಧ್ಯಕ್ಕೆ, ಎಲ್ಲೂ ಒಂದು ಲೈನಿಂದ ಮತ್ತೊಂದು ಲೈನಿಗೆ ಟಚ್ ಆಗಬಾರ್ದು. ಇವಾಗ ನೋಡಿ, ಇದು ಕರೆಕ್ಟಾಗಿದೆ. ಹೀಗೆ ನೆಕ್ಸ್ಟು ಡಾಟ್ನ ಇಡ್ತಾ ಹೋಗೋದು ಹೀಗೆ. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಒಟ್ಟು 10 ಡಿಸೈನ್ನ ತೋರಿಸಿದ್ದೀನಿ. 1, 2, 3, 4, 5, 6, 7, 8, 9, 10. ನೆಕ್ಸ್ಟು ನೋಡಿ, ಇವಾಗ ಮೆಹಂದಿ ಹಾಕಿ ಆಯ್ತಲ್ವ, ಹಾಕಿದ ತಕ್ಷಣ ನಾನು ಈ ಮೇಲ್ಗಡೆ ಕ್ಯಾಪ್ನ ಹಾಕಿಡ್ತಾ ಇದ್ದೀನಿ. ನೋಡಿ, ಹೀಗೆ ಹಾಕಿಟ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ ನಮಗೆ ಮೆಹಂದಿ ಉಳಿದಿರುತ್ತಲ್ಲ, ಅದು ಒಣಗಿ ಹೋಗಲ್ಲ. ನಾನು ಇದನ್ನು ಮೊದಲೇ ವಿಡಿಯೋದಲ್ಲಿ ಹೇಳಿದ್ದೀನಿ, ಫಸ್ಟ್ ವಿಡಿಯೋದಲ್ಲಿ, ಅದನ್ನು ಚೆಕ್ ಮಾಡಿ.
ನೋಡಿದ್ರಲ್ವ ಫ್ರೆಂಡ್ಸ್, ಈ ವಿಡಿಯೋನ ನೋಡಿಬಿಟ್ಟು ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಸಹ ಬೇಸಿಕ್ಕಿಂದ ಮೆಹಂದಿ ಕಲಿಯೋದಕ್ಕೆ ಈ ವಿಡಿಯೋ ತುಂಬ ಸಹಾಯ ಮಾಡುತ್ತೆ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಬೇಸಿಕ್ಕಿಂದ ಮೆಹಂದಿ ಕಲಿಯೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಡಿಸೈನ್ಸ್ಗಳನ್ನು ನೋಡೋಣ ಫ್ರೆಂಡ್ಸ್. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye, thank you for watching friends.